And I am confirming his death. So ಆತ ಕಬಿನಿ ದಳಂ ಅನ್ನೋ ಒಂದು ದಳಕ್ಕೆ ಸೇರಿದವ. ಕಬಿನಿ 1, ಕಬಿನಿ 2 ಅಂತ ಎರಡು ದಳಂ ಆಗಿತ್ತು ಕರ್ನಾಟಕದಲ್ಲಿ. ಕಬಿನಿ ದಳಂ ಎರಡನೇಗೆ ಲೀಡ್ ಮಾಡ್ತಾ ಇದ್ದಿದ್ದಂತ Vikram Gowda ಮೃತ ಹೊಂದಿರೋದು.
ಮೇಡಮ್, ಇಂಜುರಿ ಎರಡು ಇಂಜುರಿ ಆಗಿದೆ ಅಂತ ಹೇಳ್ತಾರೆ ಮೇಡಮ್.
ಇಲ್ಲ, ಅವರು ಬರೀ ಅವರು ನಾಲ್ಕನೇ ಕ್ಲಾಸ್ ತನಕ ಅಷ್ಟೇ ಓದಿರೋದು. And he is 46 years old about, he is about 46 years old and he is native of Karkala taluk. ಮತ್ತು ಇದು ನಡೆದಿರೋದು ಪಿತ್ತುಬೈಲಲ್ಲಿ ಈ ಕಾರ್ಯಾಚರಣೆ.
ಮೇಡಮ್,
ಇಷ್ಟು ಮುಂದೆ ನಾನು ಇನ್ನೇನು
ಎಷ್ಟು ಜನ ಇದ್ರು ಮೇಡಮ್? ಎಷ್ಟು ಜನ
ಮೇಡಮ್, ಮೇಡಮ್, ಇಬ್ರು
ಹೇಳೋಕ್ಕಾಗಲ್ಲ.
ಎನ್ಕೌಂಟರ್ ಎಷ್ಟೊತ್ತು ನಡೀತಿದೆ?
ಮೇಡಮ್.
ಅವ್ರ ಟೀಮಲ್ಲಿ ಎಷ್ಟು ಜನ ಇದ್ರು ಮೇಡಮ್?
ಅದೇನು ನಾನು ಡೈವಲ್ಜ್ ಮಾಡೋಕ್ಕಾಗಲ್ಲ. ತನಿಖೆ ಎಲ್ಲ ನಡೀತಾ ಇದೆ. ಅಂಡ್ ಜಿತೇಂದ್ರ ದಯಾಮ ಅವರು ಆಪರೇಷನ್ ಲೀಡ್ ಮಾಡಿದ್ದಾರೆ ಅಂಡ್ ಸೀನಿಯರ್ ಆಫೀಸರ್ಸ್ ಅದಕ್ಕೆ.
ದೀಪ್ತಿ ಮೇಡಮ್. ಮೇಡಮ್, ಇಬ್ರು ಗಾಯ ಆಗಿದೆ, ಗಾಯ.
No, all those details I can only say after investigation gets completed.
police ಮ್ಯಾನಿಗೆ ಯಾರು ಇಂಜುರೀಸ್ ಇಲ್ಲ ಅಲ್ಲ? ಪೊಲೀಸ್ ಮ್ಯಾನ್ ಏನು injuries?
Police man injuries.
Everything will, ಯಾವುದು ನಾನು ಈ ಸ್ಟೇಜಲ್ಲಿ ಹೇಳೋಕ್ಕಾಗಲ್ಲ. ಇವಾಗ ಏನು ನಾವು ಜುಡಿಷಿಯಲ್ ಇನ್ಕ್ವೆಸ್ಟ್ ನಡಿಬೇಕಾಗ್ತದೆ,
ಅಣ್ಣ, ಮೊಬೈಲು.
ಮೇಡಮ್, ಟೀಮಲ್ಲಿ ಎಷ್ಟು ಜನ ಇದ್ರು ಅಂತ ಅಲ್ಲಿ?
ಇನ್ನು ಕಾರ್ಯವಾಹಿ ನಡಿಬೇಕಾಗ್ತದೆ. ಸೊ ತನಿಖೆ ಇನ್ನು ಮುಂದೆ.
ಅಲ್ಲಿ ಆ ಟೀಮಲ್ಲಿ, Vikram Gowda ಟೀಮಲ್ಲಿ ಎಷ್ಟು ಜನ ಇದ್ರು ಅಂತ ಮೇಡಮ್?
ಎಷ್ಟು ಜನ ಇದ್ರು?
ಈಗ ನಾನು ಯಾವುದು ಅದು ಡೈವಲ್ಜ್ ಮಾಡೋಕ್ಕಾಗಲ್ಲ. ಇಷ್ಟು ಮಾತ್ರ ಸತ್ಯ, Vikram Gowda is dead.
Sir, injury.